ಮುನಿರತ್ನನ ಶಾಸಕ ಸ್ಥಾನ ಕಿಡಿಗೇಡಿ ಮುನಿರತ್ನನಿಗೆ, ದಲಿತ ಸಮುದಾಯಕ್ಕೆ ಅವಹೇಳನಾಗಿ ಜಾತಿ ನಿಂದನೆ ಮಾಡಿರುವ ಮುನಿರತ್ನನಿಗೆ ಕರ್ನಾಟಕದಿಂದ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಕರ್ನಾಟಕದಿಂದ ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಮಾಡಿದ ಮುನಿರತ್ನನಿಗೆ, ಲಜ್ಜೆಗೆಟ್ಟ ಮುನಿರತ್ನನಿಗೆ ಕಿತ್ತೊಗೆಯಲಿ, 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 ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ.
ಬಿಜೆಪಿಯ ಶಾಸಕನಾಗಿರ್ತಕ್ಕಂಥ ಮುನಿರತ್ನರವರು ಮೊನ್ನೆ ದಲಿತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯವನ್ನ ಕೆಟ್ಟ ಅವಮಾನದ ರೀತಿಯಾಗಿ ಒಬ್ಬ ಹೆಣ್ಣು ಮಗಳನ್ನ ಮಂಚಕ್ಕೆ ಕರೆಯುವಂತ ನೀಚ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಮುನಿರತ್ನನ ವಿರುದ್ಧವಾಗಿ ಇಂದು Chikkamagaluru ಬ್ಲಾಕ್ ಕಾಂಗ್ರೆಸ್ನಿಂದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ನಮ್ಮೆಲ್ಲರ ನಾಯಕರುಗಳಾಗಿರ್ತಕ್ಕಂಥ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ವಿಜಯಕುಮಾರ್ ಅವರು ಬಂದಿದ್ದಾರೆ. ಅದೇ ರೀತಿಯಾಗಿ ಮತ್ತೋರ್ವ ರಾಜ್ಯ ವಕ್ತಾರರಾಗಿರ್ತಕ್ಕಂಥ ಎಚ್ ಎಸ್ ದೇವರಾಜ್ ಅವರು ಬಂದಿದ್ದಾರೆ. ಮತ್ತೋರ್ವ ನಾಯಕರಾಗಿರ್ತಕ್ಕಂಥ ಕೆ ಪಿ ಸಿ ಸಿಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎಂ ಎಲ್ ಮೂರ್ತಿರವರು ಬಂದಿದ್ದಾರೆ. ಹಾಗೂ ಮಾಜಿ ಸಿ ಡಿ ಅಧ್ಯಕ್ಷರಾದಂಥ ಏನು ಶಿಸ್ತಿನ ಪಕ್ಷ ಅಂತ ಹೇಳ್ಕಂತ ಬಿ ಜೆ ಪಿಯವರು, ಅವರಿಗೆ ಮಾನ ಮರ್ಯಾದೆ ಇದ್ದರೆ ಮೊದಲು ಮುನಿರತ್ನರ ಸದಸ್ಯತ್ವವನ್ನು ವಜಾ ಮಾಡಿ ಆತನನ್ನ ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಅಂತ ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ. ಸಮಾಜಗಳಾಗಿರ್ತಕ್ಕಂಥ ದಲಿತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯದ ಹೆಣ್ಣು ಮಕ್ಕಳು ಮತ್ತು ಜಾತಿ ನಿಂದನೆ ಮಾಡುವಂಥ ಕೆಟ್ಟ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥ ಮುನಿರತ್ನನನ್ನ ಸಮರ್ಥಿಸುವಂಥ ಕೆಲಸವನ್ನು ಇವತ್ತು ಬಿ ಜೆ ಪಿಯ ಮುಖಂಡರು ಮಾಡ್ತಿದ್ದಾರೆ. ಅನ್ನುವಂಥ ಕೆಲವು ಸಮ ಸಮಾಜವನ್ನು ಒಡೆಯುವಂಥ ಇಲ್ಲಿಯ ಮಾಜಿ ಶಾಸಕ ಸಿ ಟಿ ರವಿ ಅವರು ಅರ್ಥ ಮಾಡ್ಕೋಬೇಕು. ಮತ್ತು ನಿಮ್ಮ ಪಕ್ಷದಲ್ಲಿ ಯಜ್ಞ ಬಿದ್ದಿದೆ, ಅದನ್ನು ಸರಿ ಮಾಡ್ಕೊಳ್ಳೋ ಕೆಲಸವನ್ನು ಬಿಟ್ಟು ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಅಂತಕ್ಕಂಥ ಕೋಮು ಭಾವನೆಯನ್ನು ಬಿತ್ತುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಮೊದಲು ಮುನಿರತ್ನ ಸದಸ್ಯತ್ವವನ್ನು ವಜಾ ಮಾಡಿ.
ನಾವು ನಾಚಿ ತಲೆ ತಗ್ಗಿಸ್ತಕ್ಕಂಥ ಒಂದು ಹೀನ ಸಂಸ್ಕೃತಿಯನ್ನು ಪ್ರದರ್ಶನ ಮಾಡಿದ್ದಾರೆ ಮುನಿ ಮುನಿರತ್ನ ಅವರು. ನಾ ಇನ್ನೊಂದು ಕಡೆ ಅವನು ಕರ್ಕೊಬಾರೋ, ನನ್ನ ಮಂಚಕ್ಕೆ ಕರ್ಕೊಬಾರೋ, ಅಲ್ಲಿ ಕರ್ಕ, ಇದು ಅನೇಕ ಕಡೆ ಚರ್ಚೆ ಆಗ್ತಾ ಇದೆ ದಲಿತರಿಗೂ ಮತ್ತು ಒಕ್ಕಲಿಗ ಹೆಣ್ಮಕ್ಳಿಗೆ ಅವಮರ್ಯಾದೆ ಇದೆ ಅಂತ. ಇದು ನನ್ನ ಪ್ರಕಾರ ದಲಿತ ಮತ್ತು ಒಕ್ಕಲಿ ಒಕ್ಕಲಿಗ ಹೆಣ್ಮಕ್ಳಿಗಾಗಿಲ್ಲ, ಇದು ಮಾನವ ಸಮೂಹಕ್ಕೆ ಅವಮರ್ಯಾದೆಯಾಗಿರ್ತಕ್ಕಂಥದ್ದು. ಹೆಣ್ಣು ಮುನಿರತ್ನ ಒಬ್ಬ ಅನರ್ಹ ಒಬ್ಬ ಎಮ್ ಎಲ್ ಎ ಆಗೋದಕ್ಕೆ ದುಡ್ಡಿದೆ, ನಾನು ಪಿಕ್ಚರ್ ತೆಗಿತಾ ಇದ್ದೆ, ದುಡ್ಡು ಕೊಟ್ಟು ಓಟ್ ತಗೊಂತೀನಿ ಅನ್ನೋ ಒಂದೇ ಕಾರಣಕ್ಕೆ ಯಾವುದೇ ವೈಚಾರಿಕ ಹಿನ್ನೆಲೆ ಇಲ್ಲದೆ ಇಲ್ಲದೆ ಇರತಕ್ಕಂಥ ಒಬ್ಬ ಶಾಸಕನ ನಾವು ಆಯ್ಕೆ ಮಾಡಿದ್ವಿ. ಅದರ ಪರಿಣಾಮ ಇದು ಎಲ್ಲ ಸಮುದಾಯಕ್ಕೂ ಅವಮರ್ಯಾದೆ ಮಾಡ್ತಕ್ಕಂಥ ಕೆಲಸ. ಬಿ ಜೆ ಪಿಲೂ ಹೆಣ್ಮಕ್ಳಿದ್ದಾರೆ, ಅವ್ರಿಗೂ ಸೇರುತ್ತಿದ್ದು, ಅಲ್ಲೂ ಒಕ್ಕಲಿಗರ ಹೆಣ್ಮಕ್ಳಿದ್ದಾರೆ, ದಲಿತರ ಹೆಣ್ಮಕ್ಳಿದ್ದಾರೆ, ಎಲ್ಲರನ್ನೂ ಮಂಚಕ್ಕೆ ಕರಿತಕ್ಕಂಥ ಈ ವಿಟಪುರುಷ ಇದನ್ನಲ್ಲ, ಇವನಿಗೆ ಕ್ಯಾಸ್ಟ್ರೇಷನ್ ಅಂತಾರೆ.
ಅಂದರೆ ಅವ್ರನ್ನ ಲಿಂಗವನ್ನು ಕುಯ್ದು ಬಿಸಾಕ್ತಕ್ಕಂಥದ್ದು. ಆ ಕೆಲಸವನ್ನು ಜನರೇ ಮಾಡಬೇಕಾಗುತ್ತೆ. ಸರ್ಕಾರ ಎಚ್ಚೆತ್ತು ಇವರಿಗೆ ಸರಿಯಾದ ಶಿಕ್ಷೆಯನ್ನು ಮಾಡದೇ ಹೋದರೆ ಅಂತಕ್ಕಂಥ ಕಾಲ ಬರ್ತದೆ. ಅದಕ್ಕೆ.
ಇವತ್ತು ಮುನಿರತ್ನ ಆ ಏನು ಆಯ್ಕೆ ಆಗಿದ್ರು, ಮೊದಲು ಕಾರ್ಪೊರೇಟರ್ ಆಗಿ ಆಯ್ಕೆ ಆಗಿದ್ದರು, ತದನಂತರ ಎರಡು ಬಾರಿ ಶಾಸಕರಾಗಿ ಹಾಗೂ ಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಆದರೆ ಅವ್ರ ಬಾಯಿನಲ್ಲಿ ಇಂಥದ್ದನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅವರು ಬಂದಂಥ ನಡೆ, ಅವರು ಹಿಂದೆ ಇದ್ದಂಥ ಒಂದು ಕೊತ್ವಾಲ್ ಗ್ಯಾಂಗ್ನಿಂದ ಬಂದಂಥ ಒಂದು ನಡೆ, ಅದನ್ನು ಮತ್ತೆ ಪ್ರದರ್ಶನವನ್ನು ಇಲ್ಲಿ ಮಾಡಿದ್ದಾರೆ ಅಂತ.
ನಾನು ಒಂದು ಪ್ರಶ್ನೆನ ಕೇಳ್ತೀನಿ. ಬಿ ಜೆ ಪಿ ನಾಯಕರುಗಳು ಭಾಳಷ್ಟು ಮಾತನಾಡ್ತಾರೆ, ಈ ಜಿಲ್ಲೆಯಲ್ಲೂ ಸೇರ್ಕೊಂಡಂಗೆ, ಈ ಕ್ಷೇತ್ರದ ಮಾಜಿ ಎಮ್ ಎಲ್ ಎನೂ ಸೇರ್ಕೊಂಡಂಗೆ ಬಿ ಜೆ ಪಿ ನಾಯಕರುಗಳು ನಾವು ದೇಶಭಕ್ತರು ಅಂತ ಹೇಳ್ತಾರೆ. ನಕಲಿ ದೇಶಭಕ್ತರು ಇವರು. ಇವರಿಗೆ ಹೆಣ್ಣುಗಳ ಬಗ್ಗೆ, ಮಾ ಇಲ್ಲಿನ ಮಹಿಳೆಯರ ಬಗ್ಗೆ ಗೌರವ ಇಲ್ಲ, ಸಹೋದರಿಯರ ಬಗ್ಗೆ ಗೌರವ ಇಲ್ಲ, ಒಂದು ಸಮುದಾಯದ ಬಗ್ಗೆ ಗೌರವ ಇಲ್ಲ. ಒಕ್ಕಲಿಗ ಜ ಜನಾಂಗ ಒಂದು ದೊಡ್ಡ ಸಮುದಾಯ, ಈ ರಾಜ್ಯಕ್ಕೆ ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಹಾಗೆ ದಲಿತ ಸಮುದಾಯನೂ ಕೂಡ ಈ ರಾಜ್ಯಕ್ಕೆ ಭಾಳ ದೊಡ್ಡ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ, ರಾಜ್ಯಕ್ಕೆ ದೇಶಕ್ಕೆ ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆದರೆ ಮುನಿರತ್ನ ಅಂತಕ್ಕಂಥ ಅವಿವೇಕಿ ಒಬ್ಬ ಎಮ್ ಎಲ್ ಎಗೆ ಆ ಎರಡೂ ಸಮುದಾಯದ ಬಗ್ಗೆ ಗೌರವ ಇಲ್ಲದೆ ಇರತಕ್ಕಂಥದ್ದು ಭಾಳ ಅಸಹ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
Suddi eighteen ಸದಾ ನಿಮ್ಮೊಂದಿಗೆ.